ನಮಸ್ಕಾರ. ಇವತ್ತು ಉಪಹಾರಕ್ಕಾಗಿ ಅಕ್ಕಿ ಬಳಸದೇನೆ ಮಾಡುವಂತಹ ಒಂದು ರುಚಿಕರವಾದ ಇಡ್ಲಿ ರೆಸಿಪಿಯನ್ನು ನೋಡ್ಕೊಳ್ಳೋಣ. ragiidli ಇದನ್ನ ಸರಿಯಾದ ಅಳತೆ ವಿಧಾನದಲ್ಲಿ ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು 2 ಗಂಟೆ ಹೊತ್ತು 1.5 ಟೀ ಚಮಚದಷ್ಟು ಮೆಂತೆ ಬೀಜವನ್ನು ಚೆನ್ನಾಗಿ ತೊಳೆದು ನೆನೆ ಹಾಕಿ ಇಟ್ಟಿದ್ದೆ. ನೀರು ಸಮೇತ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ 2 ಗಂಟೆ ಮಾತ್ರ ನೆನೆಸಿರೋದು. ನೀವು ಬೇಕಿದ್ದರೆ ಇದನ್ನ ಉದ್ದು ಎಲ್ಲ ನೆನೆ ಹಾಕುವಾಗಲೇ ಹಾಕ್ಕೊಳ್ಬೋದು. ಇಲ್ಲಿ ಅರ್ಧ ಕಪ್ಪು ಉದ್ದಿನ ಬೇಳೆಯನ್ನು ಕೂಡ ಚೆನ್ನಾಗಿ ತೊಳೆದು ಒಂದು 6 ಗಂಟೆ ನೆನೆಸಿ ಇಟ್ಟಿದ್ದೆ. ಈಗ ಮತ್ತೆ ಒಂದು ಬಾರಿ ತೊಳೆದು ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. 1.5 ಕಪ್ ರಾಗಿ ಇದನ್ನು ಕೂಡ 6 ಗಂಟೆ ನೆನೆಸಿ ಇಟ್ಟಿದ್ದೆ. ಚೆನ್ನಾಗಿ ತೊಳೆದೇ ನೆನೆ ಹಾಕಿ ಇಟ್ಟಿದ್ದೆ. ಮತ್ತೆ ಒಂದು 2 ಬಾರಿ ಇದನ್ನ ತೊಳೆದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀರಿ ಅಂದರೆ ಉದ್ದಿನಬೇಳೆ ಮೆಂತೆನ ಶುರುವಿಗೆ ರುಬ್ಕೊಂಡು ಆಮೇಲೆ ರಾಗಿನ ರುಬ್ಕೊಂಡು ಅದರ ಜೊತೆಗೆ ಸೇರಿಸ್ಕೊಳ್ಳಿ. ನುಣ್ಣಗೆ ರುಬ್ಕೊಳ್ಬೇಕು ಇದನ್ನ. ಹಿಟ್ಟನ್ನು ಬೇರೆ ಒಂದು ಬೌಲಿಗೆ ಹಾಕ್ಕೊಂಡು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನು ಕೂಡ ಈ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದು 3ರಿಂದ 5 ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಪ್ರಮಾಣದಲ್ಲಿ ಇದ್ದರೆ ಕೈಯಿಂದನೇ ಮಿಶ್ರ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಇರೋದ್ರಿಂದ ಸೌಟಿಂದನೇ ಮಿಶ್ರ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ ಸ್ವಲ್ಪ ಸಕ್ಕರೆನೂ ಸೇರಿಸ್ಕೊಳ್ಬೋದು. ಸಕ್ಕರೆ ಸೇರಿಸಿದರೆ ರುಚಿ ಚೆನ್ನಾಗಿ ಬರ್ತದೆ. ಆದರೆ ನಾನು ಆರೋಗ್ಯದ ದೃಷ್ಟಿಯಿಂದ ಸಕ್ಕರೆ ಬೇಡ ಅಂತ ಸಕ್ಕರೆ ಹಾಕಿಲ್ಲ, ಕೇವಲ ಉಪ್ಪನ್ನು ಮಾತ್ರ ಹಾಕ್ಕೊಂಡಿದ್ದೇನೆ. ಇಲ್ಲಿ ಈ ಬೌಲಲ್ಲಿ ಹಿಟ್ಟು ಪೂರ್ತಿ ಫುಲ್ ಇರೋದ್ರಿಂದ ಇದನ್ನ ಇನ್ನೊಂದು ಬೌಲಿಗೆ ಸ್ವಲ್ಪ ತೆಗಿತಾ ಇದ್ದೇನೆ. ಯಾಕಂದರೆ ಇದು ಹುದುಗ್ ಬರುವಾಗ ಮತ್ತೆ ಚೆಲ್ಲಿ ಬಿಡ್ಬೋದು ಅಂತ. ಇದು ಎರಡು ಕೂಡ ಒಂದೇ ಹಿಟ್ಟು, ಚೆಲ್ಲಿ ಬಿಡ್ಬೋದು ಅಂತ ಮಾತ್ರ ನಾನು ಬೇರೆ ಬೌಲಿಗೆ ಇದನ್ನ ತೆಗಿತಾ ಇದ್ದೇನೆ. ಮುಚ್ಚಳ ಮುಚ್ಚಿಬಿಟ್ಟು ಒಂದು 8 ಗಂಟೆ ಇದನ್ನ ಹುದುಗ್ ಬರಲಿಕ್ಕೆ ಬಿಡಬೇಕು. ರಾಗಿ ಬೇಗನೆ ಹುದುಗ್ ಬರ್ತದೆ, ಬೇಗನೆ ಹುಳಿ ಬರ್ತದೆ. ನಾನು ರಾತ್ರಿ ರುಬ್ಬಿ ಇಟ್ಟು ಇದನ್ನ ಬೆಳಿಗ್ಗೆ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಹುದುಗ್ ಬಂದಿದೆ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನೊಂದು ಬೌಲಲ್ಲಿ ಕೂಡ ನಾವು ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ದೀವಲ್ವ, ಅದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾನು 2 ಹಿಟ್ಟನ್ನು ಕೂಡ ಒಟ್ಟಿಗೆ ಮಾಡಿಕೊಂಡು ಇದನ್ನ ಇಡ್ಲಿ ಮಾಡ್ತೇನೆ. ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಹುದುಗ್ ಬಂದಿದೆ. ಒಂದೇ ಹಿಟ್ಟಲ್ವ ನಾವು ಜೊತೆಗೆ ಮಿಕ್ಸ್ ಮಾಡ್ಕೊಂಡಿರೋದು. ಹಿಟ್ಟನ್ನು ಮಾತ್ರ ನಾವು ಇನ್ನು ಒಂದು ಬೌಲಿಗೆ ಸ್ವಲ್ಪ ತೆಗೆದು ಇಟ್ಟಿದ್ವಿ ಅಷ್ಟೇ. ಇದೆರಡನ್ನು ಈಗ ಮಿಕ್ಸ್ ಮಾಡ್ಕೊಳ್ತೇನೆ. ಇನ್ನು ಈ ಹಿಟ್ಟಿನಿಂದ ಇಡ್ಲಿ ಮಾತ್ರ ಅಲ್ಲ, ದೋಸೆ, ಪಡ್ಡು ಎಲ್ಲ ಮಾಡ್ಕೊಳ್ಬೋದು. ಮಸಾಲೆ ದೋಸೆ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಇದೇ ಹಿಟ್ಟು ಇದೇ ಅಳತೆಯಲ್ಲಿ ಮಾಡಿಕೊಂಡ್ರೆ ಪಡ್ಡು ಕೂಡ ಮಾಡ್ಕೊಳ್ಬೋದು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಇಡ್ಲಿ ತಟ್ಟೆ ಅಥವಾ ನೀವು ಗಿಣ್ಣಲ್ಲಿ ಯೂಸ್ ಮಾಡ್ತಿದ್ರೆ ಗಿಣ್ಣಲಿಗೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಬೇಕು. ನಾನಿಲ್ಲಿ ತುಪ್ಪ ಯೂಸ್ ಮಾಡ್ತೇನೆ. ನೀವು ಗಿಣ್ಣಲ್ಲಿ ಯೂಸ್ ಮಾಡ್ತಿದ್ರೆ ಅದಕ್ಕೆ ಕೂಡ ಇದೇ ತರಹ ಹಾಕ್ಕೊಂಡ್ರೆ ಆಯಿತು. ನಂತರ ನಾವು ಈಗಾಗಲೇ ಮಾಡಿಟ್ಟ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ತೆಗೊಂಡು ಈ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಬೇಕು. ನಾನು ಈಗಾಗಲೇ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಇಡ್ಲಿ ಪ್ಲೇಟ್ ಅಥವಾ ಇಡ್ಲಿ ಗಿಣ್ಣಲಲ್ಲಿ ನಾವು ಅದನ್ನು ಬೇಯಲಿಕ್ಕೆ ಇಡುವಾಗ ನೀರು ಸರಿಯಾಗಿ ಕುದಿ ಬಂದಿರಬೇಕು, ಇಲ್ಲಾಂದರೆ ಇಡ್ಲಿ ಉಬ್ಬಿ ಬರೋದಿಲ್ಲ. ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಇಡ್ಲಿ ತಟ್ಟೆಗೆ, ಇಡ್ಲಿ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಇನ್ನು ನೋಡಿ ಈ ತರಹ ಮಾಡೋದ್ರಿಂದ ಅದರಲ್ಲಿ ಬಬಲ್ಸ್ ಏನಾದರೂ ಇದ್ದರೆ ಅದು ಹೋಗುತ್ತೆ. ಇಲ್ಲಿ ನೋಡಿ ನೀರು ಚೆನ್ನಾಗಿ ಕುದಿ ಬಂದಿದೆ. ಈಗ ಹಿಟ್ಟು ಹಾಕಿದ ಇಡ್ಲಿ ತಟ್ಟೆಯನ್ನು ಇದರಲ್ಲಿ ಇಟ್ಕೊಂಡು 15ರಿಂದ 20 ನಿಮಿಷ ಇದನ್ನ ಬೇಯಿಸ್ಕೊಳ್ಬೇಕಾಗ್ತದೆ. ದೊಡ್ಡ ಉರಿಯಲ್ಲಿಯೇ ಇಟ್ಕೊಂಡು 15ರಿಂದ 20 ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಇನ್ನು ಇದೇ ಹಿಟ್ಟಿನಿಂದ ತಟ್ಟೆ ಇಡ್ಲಿ ಕೂಡ ಮಾಡ್ಕೊಳ್ಬೋದು. ಇಲ್ಲಿಗ 20 ನಿಮಿಷದ ನಂತರ ನಾನಿಲ್ಲಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಬೆಂದಿದೆ. ಕೈಯನ್ನು ಸ್ವಲ್ಪ ನೀರಿನಲ್ಲಿ ಅದ್ಕೊಂಡು ಈ ಥರ ಕೈಯಿಂದ ಮುಟ್ಟಿದರೆ ಕೈಗೆ ಅಂಟ್ಕೊಳ್ಬಾರ್ದು. ನೋಡಿ, ಇದು ಸ್ವಲ್ಪ ತಣ್ಣಗೆ ಆದಮೇಲೆ ಪ್ಲೇಟಿಂದ ನಾನು ಇಡ್ಲಿನ ತೆಗೊಂಡಿದ್ದೇನೆ. ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಚೆನ್ನಾಗಿ ಉಬ್ಬಿ ಕೂಡ ಬಂದಿದೆ. ಹಾಗೆ ತುಂಬಾ ಮೃದುವಾಗಿ ಇರ್ತದೆ, ಒಂಥರ ಹತ್ತಿ ಥರ ಮೃದುವಾಗಿ ಇರ್ತದೆ ಅಂತಲೇ ಹೇಳ್ಬೋದು. ಆದರೆ ಅಳತೆ ಸರಿಯಾಗಿ ಇರಲಿ. 1.5 ಕಪ್ ರಾಗಿಗೆ 1.5 ಟೀ ಚಮಚದಷ್ಟು ಮೆಂತೆ ಮತ್ತು ಅರ್ಧ ಕಪ್ ಉದ್ದಿನಬೇಳೆ ಹಾಕ್ಕೊಳ್ಬೇಕು. ಅಥವಾ ಉದ್ದಿನಬೇಳೆ ನೀವೇನಾದರೂ ಸ್ವಲ್ಪ ಕಡಿಮೆ ಹಾಕ್ತೀರಿ ಅಂದರೆ ಅಲ್ಲಿ ನೀವು ಸ್ವಲ್ಪ ಅವಲಕ್ಕಿನ ಸೇರಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ಅಥವಾ ಇದೇ ಅಳತೆಯಲ್ಲಿ ಮಾಡಿಕೊಂಡ್ರು ಪರ್ಫೆಕ್ಟಾಗಿ ಬರುತ್ತೆ. ತುಂಬಾ ರುಚಿಯಾಗಿ ಕೂಡ ಇರ್ತದೆ. ಚಟ್ನಿ ಗ್ರೇವಿ ಜೊತೆ ಇದನ್ನ ತಿನ್ನಲಿಕ್ಕೆ ಅಂತೂ ತುಂಬಾ ರುಚಿಯಾಗಿ ಇರ್ತದೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನ ಕೂಡ ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.